ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಕನ್ನಡ ನಾಡು ಕಂಡಂಥ ಅತ್ಯಂತ ಸೃಜನಶೀಲ ಹಾಸ್ಯ ಸಾಹಿತಿ ಅಂದರೆ ಬಳ್ಳಾರಿ ಬೀಚಿ. ನನಗೆ ಅವ್ರ ಹತ್ತಿರದಿಂದ ನೋಡೋ ಭಾಗ್ಯ, ಅವರೊಂದೇ ಓಡಾಡಿದವನು ಊರೂರು ನಾನು. ನನ್ನ ಪ್ರಕಾರ the most original humorist in Kannada. ಅವ್ರ ಹಾಗೆ ತಕ್ಷಣದ ಹಾಸ್ಯವನ್ನು ಸೃಷ್ಟಿ ಮಾಡೋರು ನಾನು ಯಾರನ್ನೂ ಕಾಣಲಿಲ್ಲ. ಆಮೇಲೆ ಬರಹ ಹಾಸ್ಯ ಇರಬೇಕು, ಹಾಸ್ಯಾಸ್ಪದ ಆಗಲಾರ್ದಾಗೆ ಅತ್ಯಂತ ಸುಂದರ ಸಾಹಿತ್ಯವನ್ನು ಸೃಷ್ಟಿ ಮಾಡಿದವರು ಅವರು. ನಮಗೆಲ್ಲ ಹುಡುಕ್ತನ ಅವ್ರ ಜೊತೆಗಿದ್ದದ್ದು, ಅವರೊಂದಿಗಿದ್ದು ಅವ್ರು ಮಾತಾಡೋ ರೀತಿ, ವ್ಯವಹರಿಸೋ ಬಗೆಯನ್ನು ಗಮನಿಸೋದೇ ನಮಗೊಂದು ಶಿಕ್ಷಣ ಇದ್ದಂಗಿತ್ತು. ಒಂದ್ಸಲ ನಾನು ಕರ್ಕೊಂಡು ಉತ್ತರ ಕರ್ನಾಟಕದ ಪಟ್ಟಣಕ್ಕೆ ಹೋದ್ರು. ಊರ ಹೆಸರು ಬೇಡ. ಅಲ್ಲಿ ಕಾಲೇಜ್ ಅಂದ್ರೆ ವಾರ್ಷಿಕೋತ್ಸವ. ಅದು ಈ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಿಂತ ಮೊದಲು ಒಂದು ಸ್ಟೇಜ್ ಫಂಕ್ಷನ್ ಅಂತ ಇರ್ತದಲ್ಲ, ಒಂದು ಸಭೆ ಇರ್ತದೆ. ಅದಕ್ಕೆ ಮುಖ್ಯ ಅತಿಥಿ ಬೀಚಿ. ಇವ್ರು ಮಾತಾಡಬೇಕು. ಮಾತಾಡಿದ್ಮೇಲೆ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಶುರು ಆಗುವಂತ ಪ್ಲಾನ್ ಇತ್ತು. ಈ ಸಭೆಯ ಅಧ್ಯಕ್ಷತೆ ವಹಿಸಿದವರು ಒಬ್ಬರು ಸ್ವಾಮಿಗಳು. ಯಾಕೋ ಏನೋ ಸ್ವಾಮಿಗಳು ಮೊದಲಿಂದ ಬಿಗಿಯಲ್ಲೇ ಇದ್ರು. ಬೀಚಿ ಅವರನ್ನು ಸರಿಯಾಗಿ ಮಾತು ಆಡಿಸ್ಲಿಲ್ಲ ಅವರು. ಅವರೇ ಸಂಸ್ಥೆಯ ಅಧ್ಯಕ್ಷರು ಹೌದು. ಪ್ರಾರಂಭದ ಪ್ರಾರ್ಥನೆ, ಸ್ವಾಗತ ಆದ ನಂತರ ಮುಖ್ಯ ಅತಿಥಿಗಳ ಪರಿಚಯ, ಮಾಲಾರ್ಪಣೆ ಇದೆಲ್ಲವೂ ಆಯ್ತು. ಆಗ ಸ್ವಾಮಿಗಳು ಅಧ್ಯಕ್ಷರಲ್ವ ಅವರು, ತಕ್ಷಣ ಕಾರ್ಯಕರ್ತರು ಆದೇಶ ನೀಡಿದರು. ಸಾಮಾನ್ಯವಾಗಿ ಮುಖ್ಯ ಅತಿಥಿಗಳು ಮಾತಾಡಿದ ನಂತರ ಅಧ್ಯಕ್ಷರು ಮಾತಾಡ್ತಾರೆ, ಆಮೇಲೆ ಮುಂದೆ ಯಾರು ಮಾತಾಡಲ್ಲ, ವಂದನಾರ್ಪಣೆ ಇರ್ತದೆ. ಅವ್ರಿಗೇನೋ ಬೇರೆ ಕೆಲಸ ಇದೆ, ನಾನು ಮೊದಲು ಮಾತಾಡಿ ಹೋಗ್ಬಿಡ್ತೇನೆ, ಆಮೇಲೆ ಮುಖ್ಯ ಅತಿಥಿಗಳು ಮಾತಾಡ್ಕೊಳ್ಳಿ ಅಂದರು. ಆಯ್ತು ಅಂದ್ರೆ ಇನ್ನೇನು ಮಾಡ್ತಾರೆ, ಬೀಚಿ ಆಗ್ಲಿ ಪರವಾಗಿಲ್ಲ ಸ್ವಾಮಿ, ಹಾಗೆ ಮಾತಾಡಿ ಹೋಗಿ ನೀವು ಅಂದ್ರು. ಅವ್ರು ಗಂಭೀರವಾಗಿ ಮೈಕಿನ ಮುಂದೆ ಬಂದು ನಿಂತು ಮಾತಾಡೋಕೆ ಶುರು ಮಾಡಿದ್ರು. ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕು. ಮುಂದೆ ಒಂದು ಸಾವಿರಾರು ಜನ ಕೂತಿದ್ದಾರೆ, ಸ್ಟೇಜ್ ಮೇಲೆ ಬೀಚಿ, ಮುಂದೆ ಸ್ವಾಮಿಗಳು ಮಾತಾಡ್ತಾ ಇದ್ದಾರೆ. ಈ ಸ್ವಾಮಿಗಳಿಗೆ ಬೀಚಿಯವರ ಬರವಣಿಗೆ ಮೇಲೆ ಅಸಮಾಧಾನ ಇರೋದು ಎದ್ದು ಕಾಣಿಸ್ತಾ ಇತ್ತು. ಮಾತಲ್ಲೂ ಬಂದ್ಬಿಡ್ತು, ಏನ್ ಹಾಸ್ಯ ಸಾಹಿತ್ಯ, ಏನ್ ಬರೀತಾರೆ ಮಣ್ಣು, ಹಾಸ್ಯದ ಹೆಸರಿನಲ್ಲಿ ಬರೀ ಹೊಲಸೇ ಇರ್ತದೆ, ಇದು ಹಾಸ್ಯ ಅಲ್ಲ ಹಾಸ್ಯಾಸ್ಪದ ಅಂತೇನೋ ಟೀಕೆ ಬೈತಾ ಇದ್ರು. ಟೀಕೆ ತೀಕ್ಷ್ಣ ಆಗ್ತಾ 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 ಹೋಯ್ತು. ನಾ ಮುಂದೆ ಕೂತವನು ಬೀಚಿನ ನೋಡ್ತಾ ಇದ್ದೆ, ಮುಖದ್ನಲ್ಲಿ ಏನೂ ಸಂಬಂಧ ಇಲ್ಲ ನೋಡ್ತಾ ಕೂತಿದ್ರು. ನನಗೆ ಗೊತ್ತಾಯ್ತು ಯಾವುದೋ ಬಾಂಬ್ ಬೀಳುತ್ತೆ ಇನ್ನು ಸ್ವಲ್ಪ ಹೊತ್ತಿಗೆ ಅಂತ. ಸ್ವಾಮಿಗಳ ಭಾಷಣ ಮುಗಿಸಿ ಬಂದು ಕುಳಿತರು. ನಂತರ ಬೀಚಿ ಅವರಿಗೆ ನನ್ನ ಕೆಲಸ ಇದೆ ಹೊರಡ್ತೇನೆ ಅಂತ ಹೇಳೋಕೆ ಸಿದ್ಧರಾದರು. ಆಗ ಬೀಚಿ, ಸ್ವಾಮೀಜಿ ನನಗೆ ಗೊತ್ತು ನೀವು ಬೇಗ ಹೋಗ್ತಿದ್ದೀರಿ ಅಂತ, ನಾನು ಮಾತು ಶುರು ಮಾಡ್ತೇನೆ, ಒಂದು ಎರಡೇ ಮಾತು ಕೇಳ್ತಾ ಹೋಗ್ಬೋದು, ಆಮೇಲೆ ಪೂರ್ತಿ ಭಾಷಣ ಕೇಳೋ ಅವಶ್ಯಕತೆ ಏನಿಲ್ಲ ಅಂದರು. ಇಲ್ಲ ಅನ್ನೋದು ಹೇಗೆ? ಅನಿವಾರ್ಯವಾಗಿ ಮುಖ ಗಂಟಿಕ್ಕೊಂಡು ಸ್ವಾಮಿಗಳು ಕೂತರು. ಬೀಚಿ ನೇರವಾಗಿ ಬಂದು ಮಾತು ಶುರು ಮಾಡಿದ್ರು. ನಾನು ದೇವ್ರನ್ನ ಕೂರು ತಪಸ್ ಮಾಡಿದೆ. ಅದೆಷ್ಟು ವರ್ಷ ಮಾಡಿದ್ನೋ, 6-8 ವರ್ಷ ಆಗಿರ್ಬೇಕು. ಒಂದ್ ದಿವಸ ದೇವರ ಬಂದು ಪ್ರತ್ಯಕ್ಷ ಆದ. ಈ ಸಿನಿಮಾದಲ್ಲಿ ಬರ್ತಾನೆ ದೇವರು ಡನ್ ಅಂತ ಹಾಗೆ ಬಂದ್ಬಿಟ್ಟ. ಬೀಚಿ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನೀನು ಯಾವ ವರ ಬೇಕಾದರೂ ಕೇಳು, ಕೊಟ್ಟು ಬಿಡ್ತೇನೆ ಅಂದ.
ಇಂಥ ಅವಕಾಶ ಸಿಗ್ತಾವ ಸ್ವಾಮಿ ಮೇಲೆ ಮೇಲೆ. ನಾನು ಕೇಳೇಬಿಟ್ಟೆ, ಭಗವಂತ ಈ ಜಗತ್ತಿನಲ್ಲಿ ಯಾರಿಗೂ ಇರದಷ್ಟು ಹಣವನ್ನು ನಾನು ಕೊಟ್ಬಿಡು, ಜಗತ್ತಲ್ಲಿ ನನಗಿಂತ ಶ್ರೀಮಂತ ಯಾರೂ ಇರಬಾರ್ದು, ಆ ಶ್ರೀಮಂತ ಮಾಡಿಬಿಡು ಅಂತ ಕೇಳಿದ. ಭಗವಂತ ತಥಾಸ್ತು ಅಂದು ಮಾಯ ಆಗ್ಬಿಟ್ಟ. ಬೀಚಿ ಭಾಷೆಯಲ್ಲಿ ಹೇಳೋದಾದ್ರೆ ಆಗಿನ ಕಾಲದಲ್ಲಿ ಶಾಪಿಂಗ್ ಮಾಲ್ ಇರಲಿಲ್ಲ, ಜನತಾ ಬಜಾರ್ ಅಂತಿದ್ದು, ಎಲ್ಲ ಒಂದೇ ಕಡೆ ಸಿಗುವಂಥದ್ದು. ಅವ್ರು ತಮಾಷೆ ಮಾಡೋರು, ಭಗವಂತ ಅಂದ್ರೆ ಜನತಾ ಬಜಾರ್ ಇದ್ದ ಹಾಗೆ ಎಲ್ಲವೂ ಇರ್ತಾವ ಒಂದ್ ಕಡೆಗೆ ಅಂತ. ತಥಾಸ್ತು ಒಂದು ಮಾಯ ಆಗ್ಬಿಟ್ಟ. ಅಷ್ಟೊಳಗೆ ಯಾರೋ ಹಿಂದೆ ನಕ್ಕಂಗಾಯ್ತು. ಯಾರು ಇರ್ಬೋದು ಅಂತ ತಿರುಗಿ ನೋಡಿದೆ, ಈ ಸ್ವಾಮೀಜಿ ನಿಂತಿದ್ರು ಹಿಂದೆ. ಯಾಕೆ ಸ್ವಾಮಿ ನಾನಿದ್ದೇನೋ ತಪ್ಪಾಯ್ತಾ ಅಂತ ಕೇಳಿದೆ. ಅದಕ್ಕೆ ಅವ್ರು, ಎಂಥ ಮೂರ್ಖಪ್ಪ ಬೀಚಿ ನೀನು, ಎಂಥ ಮೂರ್ಖ ನೀನು, ಅಲ್ಲಯ್ಯ ಸಾಕ್ಷಾತ್ ಭಗವಂತನೇ ಮುಂದೆ ಬಂದು ನಿಂತು ಏನು ಬೇಕು ಅಂತ ಕೇಳಿದ್ರೆ ಈ ನಶ್ವರವಾದ ಐಶ್ವರ್ಯ ಕೇಳ್ತೀಯಲ್ಲಪ್ಪ ನೀನು, ಏನ್ ದಡ್ಡ ನೋಡು. ನಾನು ದೇವರನ್ನು ಪ್ರಾರ್ಥನೆ ಮಾಡಿದ್ದೆ, ನನ್ನ ಮುಂದೆ ಬಂದು ದೇವರು ನಿಂತ್ಕೊಂಡ, ಏನ್ ಬೇಕು ಅಂತ ಕೇಳಿದ. ನಾನು ಹಣ ಕೇಳಿದ್ನಾ? ಇಲ್ಲ. ವರ ಬೇಡಿದಾಗ ನಾನು ವೈರಾಗ್ಯ ಕೊಡು ಸ್ವಾಮಿ, ಜ್ಞಾನ ಕೊಡು, ಭಕ್ತಿ ಕೊಡು ಅಂತ ಕೇಳ್ಕೊಂಡೆ. ಆತ ತಥಾಸ್ತು ಅಂದ, ಎಲ್ಲ ಕೊಟ್ಟ ನನಗೆ ಅಂತ ನಕ್ರು. ಆಗ ನಾನು ಹೇಳಿದೆ, ಸ್ವಾಮಿ ಯಾರಿಗೆ ಯಾವುದಿಲ್ವೋ ಅದನ್ನು ಕೇಳ್ಕೊಳ್ತಾರೆ ಅಂತ. ಥಟ್ಟಂತ ಸ್ವಾಮಿಗಳ ಮುಖ ಬದಲಾಯಿತು, ಎದ್ದು ಹೊರಟೆ ಬಿಟ್ರು. ಎಷ್ಟು ಚಂದ ನೋಡಿ ಮಾತು. ಯಾರ ಕಡೆ ಯಾವುದಿಲ್ವೋ ಅದನ್ನು ಕೇಳ್ಕೊತಾರೆ ಅಂದ್ರೆ ಅರ್ಥ ಏನು? ನನ್ನ ಹತ್ರ ಉಳಿದದ್ದೆಲ್ಲ ಇದೆ, ಹಣ ಒಂದಿಲ್ಲ, ಅದಕ್ಕೆ ಹಣ ಕೇಳ್ಕೊಂಡೆ. ನಿಮ್ಮ ಹತ್ರ ಹಣ ಬಿಟ್ಟರೆ ಉಳಿದದ್ದು ಯಾವುದೂ ಇಲ್ಲ, ಜ್ಞಾನ ಭಕ್ತಿ ವೈರಾಗ್ಯ ಯಾವುದೂ ಇಲ್ಲ, ಅದಕ್ಕೆ ಅದನ್ನು ಬೇಡ್ಕೊಂಡ್ರಿ ಅಂತ. ಇದು ತಕ್ಷಣವೇ ಸಮಯ ಸ್ಫೂರ್ತಿಯಿಂದ ಹೊರಡುವಂಥ ಪ್ರತಿಭೆ. ಅಂಥ ಸಮಯ ಸ್ಫೂರ್ತಿ ನಮ್ಮೆಲ್ಲರ ಜೀವನದಲ್ಲೂ ಕೊಂಚ ಬಂದರೆ ನಮ್ಮ ಬದುಕಿನ ಸೊಬಗೆ ಬೇರೆ ಇರ್ತದಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.